Paru Chintu's TV.
ಒಂದು ಸಣ್ಣ ಹಳ್ಳಿಯಲ್ಲಿ ಸಿಮೋನ್ ಮತ್ತು ಸಮೋನ್ ಎಂಬ ಗೆಳೆಯರು ಅಕ್ಕಪಕ್ಕದ ಮನೆಗಳಲ್ಲಿ ಇರುತ್ತಿದ್ದರು. ಇಬ್ಬರೂ ಬಡವರೇ. ಸಿಮೋನ್ ಒಳ್ಳೆಯವನು, ಪರೋಪಕಾರಿ. ಆದರೆ ಸಮೋನದು ಸ್ವಾರ್ಥ ತುಂಬಿದ ಮನಸ್ಸು. ಒಂದು ದಿನ ಅವನು ಸಿಮೋನನನ್ನು ಕರೆದು.
ಭೂಮಿಯಲ್ಲಿ ಬಡವರಾಗಿ ಎಂದಿಗೂ ಹುಟ್ಟಬಾರದು. ಬಡತನದ ಕಷ್ಟಗಳು ಸಾಕೋ ಸಾಕಾಯಿತು. ನಾನು ಬಾವಿಗೆ ಹಾರಿ ಸಾಯುತ್ತೇನೆ.
ಕಷ್ಟವನ್ನು ಎದುರಿಸಿ ಬದುಕಬೇಕು, ಸಾಯಬಾರದು. ಕಷ್ಟಗಳು ಶಾಪವಲ್ಲ, ಅದು ನಮ್ಮನ್ನು ಬದುಕಿನಲ್ಲಿ ಗಟ್ಟಿಯಾಗಿ ಮಾಡುತ್ತದೆ.
ಹೇಳುವುದಕ್ಕೇನು, ನೀತಿ ಮಾತಿಗೆ ಬರಗಾಲವಿಲ್ಲ. ಹಾಗೆಂದು ಕೈ ಬಿಚ್ಚಿ ಸಹಾಯ ಮಾಡುವವರು ಒಬ್ಬರೂ ಇಲ್ಲ. ನೀನೂ ಅಷ್ಟೇ.
ಅಯ್ಯೋ ದೇವರೇ, ನಾನು ಸಹಾಯ ಮಾಡುವುದಿಲ್ಲ ಅಂದೇನೆ. ನನ್ನ ಬಳಿ ಒಂದೇ ಒಂದು ಕತ್ತೆ ಇದೆ. ಅದು ನನ್ನ ಏಕಮಾತ್ರ ಆಸ್ತಿ. ಅದರಲ್ಲಿ ಸರಕುಗಳನ್ನು ಸಾಗಿಸಿ ಬಂದ ಬಾಡಿಗೆಯಲ್ಲಿ ನನ್ನ ಜೀವನ ಸಾಗುತ್ತಿದೆ. ಈ ಕತ್ತೆಯಲ್ಲಿ ನಿನಗೂ ಅರ್ಧ ಹಕ್ಕು ನೀಡುತ್ತೇನೆ. ಬಾಡಿಗೆಯಲ್ಲಿ ಸಮಪಾಲು ನೀನೇ ತಗೋ.
ಬಾಯಿ ಮಾತಿನಲ್ಲಿ ಹೇಳಿದರೆ ಲಾಭವಿಲ್ಲ. ನಿನ್ನ ಆಸ್ತಿಗಳಲ್ಲಿ ನನಗೆ ಸಮಪಾಲು ಕೊಡುತ್ತೇನೆಂದು ಲಿಖಿತವಾಗಿ ಬರೆದು ಕೊಡಬೇಕು.
ಸಿಮೋನ್ ಹಾಗೆಯೇ ಬರೆದುಕೊಟ್ಟ. ಅರ್ಧ ದಿನ ಕತ್ತೆ ಅವನ ಹಕ್ಕಿನದಾದುದರಿಂದ ಸಮೋನ್ ಅದನ್ನೇರಿಕೊಂಡು ಹೊರಟೇಬಿಟ್ಟ. ಹೀಗೆ ಹೋಗುವಾಗ ದಾರಿಯಲ್ಲಿ ಕತ್ತೆಯು ನೆಲವನ್ನು ಗೊರಸಿನಿಂದ ಕೆರೆಯತೊಡಗಿತು. ಸಮೋನ್ ಅನುಮಾನದಿಂದ ಅಲ್ಲಿ ಪರೀಕ್ಷಿಸಿದಾಗ ಮಣ್ಣು ಸಡಿಲವಾಗಿರುವುದು ಕಾಣಿಸಿತು. ಮಣ್ಣನ್ನು ತೆಗೆದಾಗ ಅವನ ಕಣ್ಣುಗಳೇ ನಂಬಲಾಗದ ಅಚ್ಚರಿಯೊಂದು ಕಾದಿತ್ತು. ಒಳಗೆ ಯಾವುದೋ ಕಾಲದ ಚಿನ್ನದ ನಾಣ್ಯಗಳು, ವಜ್ರವೈಡೂರ್ಯಗಳು ತುಂಬಿದ್ದವು. ಅದೆಲ್ಲವನ್ನೂ ಸಮೋನ್ ತೆಗೆದುಕೊಂಡು ಬಂದ. ಸಿರಿವಂತಿಕೆ ಅವನ ಪಾಲಿಗೆ ಒಲಿದು ಬಂದಿತ್ತು. ತಾನಾಗೇ ಲಭಿಸಿದ ಸಿರಿಯನ್ನು ಸಮೋನ್ ತಾನೊಬ್ಬನೇ ಅನುಭವಿಸತೊಡಗಿದ. ಕತ್ತೆಯಿಂದಾಗಿ ಸಿಮೋನ್ಗೆ ಕೂಡ ಇಂಥ ಸಿರಿಯು ದಕ್ಕಬಾರದೆಂಬ ದುರ್ಬುದ್ಧಿಯಿಂದ ಸಿಮೋನನನ್ನು ಕರೆದು.
ನಿನ್ನ ಕತ್ತೆಯಲ್ಲಿ ನನಗೆ ಸಮಪಾಲು ಇದೆಯೆಂದು ಬರೆದು ಕೊಟ್ಟಿರುವೆಯಲ್ಲವೇ? ಕತ್ತೆಯನ್ನು ಕತ್ತರಿಸಿ ಅರ್ಧ ಭಾಗವನ್ನು ಕೊಟ್ಟುಬಿಡು.
ಕತ್ತೆಯನ್ನು ಕತ್ತರಿಸಿದರೆ ಅದು ಬದುಕುವುದುಂಟೆ? ನನಗಿರುವುದು ಅದೊಂದೇ ಜೀವನಾಧಾರ. ದಯವಿಟ್ಟು ಹೀಗೆ ಕೇಳಬೇಡ.
ನಿನ್ನ ಆಸ್ತಿಯಲ್ಲಿ ನನಗೆ ಸಮಭಾಗವಿದೆ ಅಂತ ಬರೆದು ಕೊಟ್ಟಿರುವ ನೀನು ಅದಕ್ಕೆ ತಪ್ಪುವಂತಿಲ್ಲ. ತಪ್ಪಿದರೆ ನ್ಯಾಯಾಧಿಕಾರಿಯ ಬಳಿ ಹೋಗಿ ದೂರು ಕೊಟ್ಟು ಶಿಕ್ಷೆ ಕೊಡಿಸುತ್ತೇನೆ.
ವಿಧಿಯಿಲ್ಲದೆ ಸಿಮೋನ್ ಕತ್ತೆಯನ್ನು ಕತ್ತರಿಸಿ ಅರ್ಧ ಭಾಗವನ್ನು ಅವನಿಗೆ ನೀಡಿದ. ಸಮೋನ್ ಕತ್ತೆಯ ಮಾಂಸವನ್ನು ತನ್ನ ನಾಯಿಗಳಿಗೆ ಹಾಕಿಸಿದ. ಹೀಗೆ ಒಂದೆರಡು ದಿನ ಕಳೆಯಿತು. ಸಿಮೋನ್ ಮನೆಗೆ ಸಮೋನ್ ಬಂದ.
ನಿನ್ನ ಆಸ್ತಿಯಲ್ಲಿ ನನಗೆ ಸಮಪಾಲು ಇದೆ ಅಂತ ಬರೆದು ಕೊಟ್ಟಿರುವುದನ್ನು ಮರೆಯಬೇಡ. ನಿನ್ನ ಮನೆಯಲ್ಲಿ ನನಗೂ ಸಮಪಾಲ ಹಕ್ಕಿದೆ. ನನ್ನ ಭಾಗದ ಮನೆ ಬೆಂಕಿ ಹಚ್ಚಿ ಅದರ ಬೂದಿಯನ್ನು ಒಯ್ಯಲು ಬಂದಿದ್ದೇನೆ.
ಬೆಂಕಿ ಹಚ್ಚಿದರೆ ಇಡೀ ಮನೆ ಉರಿಯುವುದಿಲ್ಲವೇ? ನನಗೆ ವಾಸಕ್ಕೆ ಬೇರೆ ನೆಲೆಯಿಲ್ಲ. ದಯಮಾಡಿ ಮನೆಯನ್ನು ಸುಡಬೇಡ.
ಮಾತಿಗೆ ತಪ್ಪಿದವನಿಗೆ ಏನು ಶಿಕ್ಷೆ ಎಂಬುದನ್ನು ನಿನಗೆ ತಿಳಿಯುವಂತೆ ಮಾಡುತ್ತೇನೆ. ನನ್ನ ಜೊತೆಗೆ ನ್ಯಾಯಾಧಿಕಾರಿಯ ಬಳಿಗೆ ಬಾ.
ಎಂದು ಸಿಮೋನನನ್ನು ನ್ಯಾಯಾಲಯಕ್ಕೆ ಎಳೆದುಕೊಂಡು ಹೋದ. ಸಿಮೋನ್ ತನ್ನ ಆಸ್ತಿಯಲ್ಲಿ ಸಮಭಾಗ ಕೊಡುವುದಾಗಿ ಬರೆದು ಕೊಟ್ಟಿದ್ದ ಪತ್ರವನ್ನು ಸಮೋನ್ ನ್ಯಾಯಾಧಿಕಾರಿಗೆ ತೋರಿಸಿದ. ಈಗ ಅವನು ಮನೆಯಲ್ಲಿ ಸಮಭಾಗ ಕೊಡಲು ನಿರಾಕರಿಸುತ್ತಿರುವುದರಿಂದ ತನಗೆ ಸಮಾನ ನ್ಯಾಯ ಒದಗಿಸಬೇಕೆಂದು ಪ್ರಾರ್ಥಿಸಿದ. ನ್ಯಾಯಾಧಿಕಾರಿ ದೈನ್ಯಾವಸ್ಥೆಯಲ್ಲಿ ನಿಂತಿದ್ದ ಸಿಮೋನ್ ಹಾಗೂ ಸಿರಿವಂತಿಕೆಯಿಂದ ಸೊಕ್ಕಿದ್ದ ಸಮೋನ್ ಇಬ್ಬರನ್ನೂ ನೋಡಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ.
ಸರಿ, ನಿನಗೆ ನ್ಯಾಯ ಸಿಗುತ್ತದೆ. ಅದಕ್ಕೆ ಮೊದಲು ನಾನು ಅದೋ ಆಳವಾದ ಬಾವಿಗೆ ಒಂದು ಚೆಂಡನ್ನು ಎಸೆಯುತ್ತೇನೆ. ನೀನು ಬಾವಿಗೆ ಇಳಿದು ಆ ಚೆಂಡನ್ನು ತರಬೇಕು.
ಸಮೋನ್ ಬಾವಿಗೆ ಇಣುಕಿ ನೋಡಿದ. ತುಂಬಾ ಆಳವಾಗಿತ್ತು.
ಮೇಲಿನಿಂದ ಹಗ್ಗ ಹಿಡಿದು ಯಾರಾದರೂ ಸಹಾಯ ಮಾಡಿದರೆ ಮಾತ್ರ ಇಳಿಯಬಹುದು.
ನ್ಯಾಯಾಧಿಕಾರಿ ಸಿಮೋನನನ್ನು ಕರೆದು ಹಗ್ಗ ಹಿಡಿದು ನೆರವಾಗಲು ಹೇಳಿದ. ಆದರೆ ಸಮೋನ್ ಬಾವಿಗೆ ಇಳಿದ ಕೂಡಲೇ ಹಗ್ಗವನ್ನು ಮೇಲಕ್ಕೆಳೆಯಲು ತಿಳಿಸಿದ. ಕೆಳಗಿನಿಂದ ಸಮೋನ್ ಹಗ್ಗವನ್ನಿಳಿಸಲು ಕೂಗಿದ. ಆಗ ನ್ಯಾಯಾಧಿಕಾರಿ.
ನಿನಗೆ ಸಿಮೋನ್ ಏಕೆ ಹಗ್ಗವನ್ನು ಕೆಳಗಿಳಿಸಬೇಕು?
ಏಕೆ ಅಂದರೆ ಕೆಳಗಿಳಿಯಲು ನೆರವಾದವನೇ ಮೇಲೆ ಬರಲು ನೆರವಾಗಬೇಕಲ್ಲವೇ? ಇದು ಗೆಳೆತನದ ನಿಯಮವಲ್ಲವೇ?
ನಿನ್ನ ಮಾತು ನಿಜ. ಅವನ ಆಸ್ತಿಯಲ್ಲಿ ಸಮಪಾಲು ಕೊಡಬೇಕೆಂದು ಪತ್ರ ಬರೆಸಿಕೊಂಡ ನೀನು ಕೂಡ ನಿನ್ನ ಆಸ್ತಿಯಲ್ಲಿ ಸಮಭಾಗ ಕೊಡಬೇಕಾದದ್ದು ಗೆಳೆತನದ ನ್ಯಾಯ ತಾನೆ? ಅವನ ಆಸ್ತಿಯ ಫಲವಾಗಿ ಸಿರಿವಂತನಾಗಿರುವ ನೀನು ನಿನ್ನಲ್ಲಿರುವುದನ್ನು ಸಮಾನವಾಗಿ ಹಂಚಬೇಕು. ಇಲ್ಲವಾದರೆ ಅವನು ಕೆಳಗಿಳಿಸಲು ಮಾತ್ರ ಹಗ್ಗ ಹಿಡಿಯಬೇಕು, ಮತ್ತೆ ಮೇಲೆ ಬರಲು ಹಗ್ಗ ಹಿಡಿಯಬೇಕಿಲ್ಲ. ಗೆಳೆತನ ಎಂದರೆ ಸಮಾನತೆ ಎಂಬುದು ನಿನಗೆ ಒಪ್ಪಿಗೆಯಿಲ್ಲವಾದರೆ ನೀನು ಅಲ್ಲಿಯೇ ವಾಸವಾಗಿರು.
ಸಮೋನ್ ಬದುಕಬೇಕಿದ್ದರೆ ತನ್ನ ಆಸ್ತಿಯಲ್ಲಿ ಸಿಮೋನ್ಗೆ ಸಮಭಾಗ ಕೊಡದೆ ಬೇರೆ ದಾರಿಯಿರಲಿಲ್ಲ. ಹಗ್ಗದ ನೆರವಿನಿಂದ ಮೇಲೆ ಬಂದು ಆಸ್ತಿಯಲ್ಲಿ ಸಮಭಾಗ ಮಾಡಿಕೊಂಡ.